ಕೆಲವರು ಹೆಸರು ಸಿಎಂ ಶಿಫಾರಸು ಆದಾಗ ಇತ್ತು, ಆಮೇಲೆ ಅಧಿಸೂಚನೆ ಆಗುವಾಗ ಇರ್ಲಿಲ್ಲ, ಅದೆಲ್ಲ
ಓಕೆ.
ನೋಡ್ರಿ,
ನಡೆದಿದೆ.
ನೀವ್ ಏನ್ ಹೇಳೋದು ನಾ ಕೇಳೋದಿಲ್ಲ. ನಿಮ್ ಪ್ರಶ್ನೆಗೆ ನೀವೇ ಬೇಕಾದಂತದೆಲ್ಲ ಸೃಷ್ಟಿ ಮಾಡ್ಕೊಂಡು ಹೋದ್ರೆ ಅದಕ್ಕೆಲ್ಲ ಏನು ಪ್ರಯೋಜನ ಇಲ್ಲ.
ಶಿವ ಒಂಚೂರು ಹಿಂದೆ ಬಂಗೆ. ದೇವ್ರು ಚೆನ್ನಾಗಿಟ್ಟಿರ್ಲಿ.
ನಾವು ಬಹಳ ದೀರ್ಘವಾಗಿ ಚರ್ಚೆ ಮಾಡಿ ಕೊಟ್ಟಿದ್ದೀವಿ. ಎಲ್ಲರಿಗೂ ಆಸೆ ಇರ್ತದೆ, ಮಂತ್ರಿ ಆಗ್ಬೇಕು ಅಂತ ಆಸೆ ಇರ್ತದೆ, ದೊಡ್ಡ ದೊಡ್ಡ ಬೋರ್ಡ್ ಬೇಕು ಅಂತ ಆಸೆ ಇರ್ತದೆ. ಕಾಂಗ್ರೆಸ್ ಪಕ್ಷ ಒಂದು ರೆಕಗ್ನಿಷನ್,
ಈಸ್ಪರ್ ಶಿವಣ್ಣ ಒಂಚೂರು ಹಿಂದೆ ಬರ್ಬೇಕು.
ಒಂದು ರೆಕಗ್ನಿಷನ್ಗೆ ಕೆಲವರಿಗೆಲ್ಲ ನಾವು ಗುರುತಿಸಿದೀವಿ. ತಿರ್ಗಾ ರೊಟೇಷನ್ ಆಗ್ತದೆ, 2 ವರ್ಷ ಮಾತ್ರ ಅಂತ ಹೇಳಿದ್ವಿ. 2 ವರ್ಷ ಆದ್ಮೇಲೆ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಏನು ನಾವು ಕಾಂಗ್ರೆಸ್ ಪಕ್ಷ ಸೇವೆ ಮಾಡೋರಿಗೆ ಏನ್ ಕೊಟ್ಟರು ಸೇವೆ ಮಾಡ್ಬೋದು. ಅದರಿಂದ ಯಾರು ಏನು ಗಾಬರಿ ಮಾಡ್ಕೊಳ್ಬೇಕಾಗಿಲ್ಲ. ಇನ್ನ ನೂರಾರು ಜನ ವರ್ಕರ್ಸ್ಗೆ ಅವಕಾಶ ಮಾಡಿಕೊಡಂತ ಒಂದು ವ್ಯವಸ್ಥೆನ ನಾವು ಮಾಡಿದ್ವಿ. ಈಗ ಫಸ್ಟ್ ಲೈನ್ 39 ಮಾಡಿದ್ವಿ, ತಿರ್ಗಾ ಇನ್ನೊಂದು 39 ಆಗ್ತದೆ. ಇನ್ನ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳು, ಪ್ರಧಾನ ಕಾರ್ಯದರ್ಶಿಗಳು, ಕೆಲವರ ಬ್ಲಾಕ್ ಅಲ್ಲಿ ದುಡ್ದಂತವ್ರು, ಕಾರ್ಯಕರ್ತರು ಎಲ್ಲರೂ ಕೂಡ ಇನ್ನ ಮಾಡ್ಬೇಕಾಗಿದೆ.
ಸರ್, ಈಗ 39 ಜನ ಕಾರ್ಯಕರ್ತರಿಗೆ ಯಾವಾಗ ಅನೌನ್ಸ್ ಆಗ್ಬೋದು?
ಸರ್, ಯಾಕೆ ಕಾರ್ಯಕರ್ತರ ವಿಚಾರದಲ್ಲಿ ಯಾಕೋ ಗೊಂದಲ ಇದೆ ಅಂತ ಕಾಣಿಸ್ತಿದೆ ಸರ್? ಯಾಕಂದ್ರೆ ಖರ್ಗೆ ಸಿಎಂ ನೀವು
ನಿಮ್ಗೆ ಗೊಂದಲ ಇರಬೇಕು.
ಅಲ್ಲಲ್ಲ, ನಿಮ್ಮ ಮಿನಿಸ್ಟ್ರುಗಳೇ ಹೇಳಿದ್ದಾರೆ ಸರ್, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಎಲ್ಲ ನಮ್ಮ ಗಮನಕ್ಕೆ ವಿಶ್ವಾಸಕ್ಕೆ ಪಡೆದಿಲ್ಲ ಅಂತ.
ಕಡೆ ಸರ್, ನೀವು ಕೂಡ ಹೇಳಿದ್ರಿ ನನ್ನ ಗಮನಕ್ಕೆ ಕಾರ್ಯಕರ್ತರ ನೇತೃತ್ವ
ನೋಡಿ, ಚೀಫ್ ಮಿನಿಸ್ಟರ್ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಏನೇನು ಕೊಟ್ಟಿರ್ಬೇಕು ಉತ್ತರ ಕೊಟ್ಟಿದ್ದಾರೆ. ಅದೊಂದು ಪ್ರೊಸೀಜರ್ ಇದೆ,
ಹಾಂ ಸರ್.
ಆಯ್ತಾ? ಕಾಂಗ್ರೆಸ್ ಅಧ್ಯಕ್ಷರನ್ನ ನಾನು, ಮುಖ್ಯಮಂತ್ರಿಗಳು, ಜನರಲ್ ಸೆಕ್ರೆಟರಿ ಕೂತ್ಕೊಂಡು ಮಾತಾಡಿದ್ವಿ. ಎಲ್ಲರೂ ನಮ್ಗೆ ಲೆಟರ್ಗಳು ಕೊಟ್ಟಿದ್ದಾರೆ. ಆ ಲೆಟರ್ ನಿಮ್ಗೆ ನಾನು ತೋರಿಸ್ಬೇಕಾದಿಲ್ಲ. ಎಲ್ಲರೂ ರೈಟಿಂಗ್ ಅಲ್ಲಿ ಯಾರ್ಯಾರು ಬೇಕು ಅಂತ ಹೆಸರುಗಳು ಕೊಟ್ಟಿದ್ದಾರೆ. ನಾವು ಕೆಲವ್ರಿಗೆ ಎಲೆಕ್ಷನ್ ಸಂದರ್ಭದಲ್ಲಿ ಕೆಲವರಿಗೆಲ್ಲ ಮಾತು ಕೊಟ್ಟಿದ್ದೀವಿ. ಎಲ್ಲರಿಗೂ ನಾವು ಹಾನರ್ ಮಾಡಿದ್ವಿ ಅಂತ ಹೇಳುದಿಲ್ಲ. ಎಲ್ಲಾ ಕ್ಷೇತ್ರದಲ್ಲೂ 2-3 ಜನ ಆಸ್ಪಿರೆಂಟ್ಸ್ ಇದ್ರು. ನಾವು ಕೆಲವ್ರು ಮಾಡಿದೀವಿ, ಇನ್ ಕೆಲವ್ರು ಮಾಡ್ತೀವಿ. ಬಹಳ ಲೇಟ್ ಆಗಿ ಮಾಡ್ತಿದ್ರು, ನಾವು ಬಹಳ ಜಲ್ದಿ ಮಾಡಿದೀವಿ. ಇನ್ನ ಬೇಕಾದಷ್ಟು ಹುದ್ದೆಗಳನ್ನ ಸೃಷ್ಟಿಸಿದೀವಿ. ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 100 ಜನ ಕಾರ್ಯಕರ್ತರಿಗೆ ಹಾಸ್ಪಿಟಲ್ ಕಮಿಟಿ, ಆಶ್ರಯ ಕಮಿಟಿ, ಆರಾಧನಾ ಕಮಿಟಿ, ಮಗರಕೂಪ್ ಸಾಗುವಳಿ ಕಮಿಟಿ, ಟ್ರಿಬ್ಯುನಲ್, ಮುನ್ಸಿಪಾಲಿಟಿ, ಹಿಂಗೆ 100 KB committee, ನಮ್ಮ ಡ್ಯಾಮ್ಗಳ ಕಮಿಟಿ ಎಲ್ಲ ಕೂಡ ಮಾಡೋಂಥ ಬೇಕಾದಷ್ಟು ಅವಕಾಶ ಇದೆ. ನಾವೆಲ್ಲ ಮಾಡ್ತಾ ಇದ್ದೀವಿ. ಅದರಿಂದ ನೀವು ಮಾಧ್ಯಮದವ್ರು ಪಾಪ ನಿಮ್ಗೆ ಯಾಕೆ ಬೇಜಾರಲ್ಲಿ ಇದ್ದೀರೋ ನಂಗೆ ಅರ್ಥ ಆಗಲ್ಲ.
ಸರ್, ಈಗ ವಿಜಯಾನಂದ ಕಾಶಪ್ಪನವ್ರದ್ದು ಸರ್ ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷರು ಮಾಡಿದ್ರು.
ಯಾವಾಗ ಆಗ್ಬೋದು ಅಂತ ಸರ್ ಕಾರ್ಯಕರ್ತರು?
ಶಿವ ಒಂಚೂರು ಹಿಂದೆ ಬರ್ಬೇಕು, ಹಿಂದಕ್ಕೆ.
ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷಕ್ಕೆ ಸಚಿವರೇ ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ ಅಂತ ನಿಮ್ ಬೈಲಾನೇ ಹೇಳುತ್ತೆ.
ಹಿಂದೆ ಬರ್ಬೇಕು.
ಅಂತ ಇದ್ರೆ ಸೆಟಲ್ ಮಾಡ್ತೀವಿ ಬಿಡಿ. ಹಿಂದೆ ನಾವು ಮಾಡಿದ್ದು, ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ ಮಾಡಿದ್ದು, ಸ್ಮಾಲ್ ರೆಕ್ಟಿಫಿಕೇಶನ್ ಇದ್ರೆ ಸರ್ಟಿಫೈಡ್.
ನರೇಂದ್ರ ಸ್ವಾಮಿ ಅವ್ರದ್ದು ಏನ ಸರ್? ನರೇಂದ್ರ ಸ್ವಾಮಿ ಅವ್ರದ್ದು ಪೆಂಡಿಂಗ್ ಉಳ್ಕೊಂತು ಅಂತ.
ಪೊಲೀಸ್
ರಾಜೀನಾಮೆ ಟೈಮ್ ಇದೆ, ಕೋರ್ಟಲ್ಲಿ ಇದೆ. ಆದ ತಕ್ಷಣ ನರೇಂದ್ರ ಸ್ವಾಮಿ ಅವರು ಮಾಡ್ತಾರೆ.
ಕಾರ್ಯಕರ್ತರು ಯಾವತ್ತಾಗ್ಬೋದು?
ಉಪಮುಖ್ಯಮಂತ್ರಿ ಅವರು ರಾಜಕೀಯ ಕಾರ್ಯದರ್ಶಿ ಅಂತ ಹೊಸ ಮಾಡೋದ್ರ ಬಗ್ಗೆ ಸರ್.
ಮೊದಲ ಬಾರಿ ಸರ್ DCM ರಾಜಕೀಯ
ಕಾರ್ಯದರ್ಶಿ ಅವರು
ಶ್ರೀನಿವಾಸ್ ಮಾನೆ ಅವ್ರ ಹೆಸರು ರೆಫರ್ ಆಗಿತ್ತು.
ನಿಮ್ಮನ್ನ ಯಾರೊಬ್ಬರನ್ನ ಪ್ರೆಸ್ ತಗೋಬೇಕು ಅಂತ ಮಾಡಿದ್ದೀನಿ.
ಇದಾರಲ್ಲ ಸರ್.
ಹಿರಿಯ ಶಾಸಕರು ಶಾಮನೂರು ಅವರು ರಾಘವೇಂದ್ರ ಅವರನ್ನ ಗೆಲ್ಸಿ ಅಂತ ಹೇಳಿದ್ದಾರೆ ಸರ್ ಶಿವಮೊಗ್ಗದಲ್ಲಿ.
ಏನ್ ಹೇಳಿ?
ಸಂಸದರನ್ನಾಗಿ ಮರು ಆಯ್ಕೆ ಮಾಡಿ ಅಂತ ಮನವಿ ಮಾಡಿದ್ದಾರೆ ಸರ್.
ಒಳ್ಳೆ ಕೆಲಸ ಮಾಡ್ತಾವ್ರೆ, ಅವ್ರನ್ನೇ ಆಯ್ಕೆ ಮಾಡಿ ಅಂತ.
ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಬಿಜೆಪಿ ಸಂಸದರನ್ನ ಮತ್ತೊಂದ್ಸರಿ ಗೆಲ್ಸಿ ಅಂತ ನಿಮ್ಮ ಪಕ್ಷದ
ಹಿರಿಯ ಶಾಸಕರು ಮಾತಾಡಿದ್ದಾರೆ ಸರ್.
ಹೌದಾ?
ಹೌದು.
ನನಗೆ ಗೊತ್ತಿಲ್ಲ, ನಾನು ಅದನ್ನ ಚೆಕ್ ಮಾಡ್ಬಿಟ್ಟು ಹೇಳ್ತೇನೆ.
ಈ ಬಾರಿ ಗೆಲ್ಲೇಬೇಕು ಅಂತ ಇದ್ ಮಾಡ್ತಾ ಇದ್ದೀವಿ.
ನೋಡ್ರಿ, ಈ ಸತಿ ಶಿವಮೊಗ್ಗ ನಾವು ಗೆಲ್ತೀವಿ, ಇಷ್ಟು ಮಾತ್ರ ನಾನು ಹೇಳ್ತೀನಿ.
ಪ್ರಬಲ ಅಭ್ಯರ್ಥಿ ಇದ್ದಾರೆ
ಸರ್. ಜಗದೀಶ್ ಶೆಟ್ಟರ್ ಅವರು ಒಂದು ಕರೆ ಕೊಟ್ಟಿದ್ದಾರೆ, ಈ ಸಾರಿ 28 ಕ್ಷೇತ್ರವನ್ನ ಬಿಜೆಪಿ ಗೆಲ್ಲೋ ಮೂಲಕ ಕಾಂಗ್ರೆಸ್ನ ನಿರ್ನಾಮ ಮಾಡಿ ಅಂತ ಇಂದು ಕಾರ್ಯಕಾರಿಣಿ ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಅವರು ಹಿಂದೆ ಹೇಳಿಕೆ ಕೊಟ್ಟಿದ್ರು, ಬಿಜೆಪಿನ ನಿರ್ನಾಮ ಮಾಡಿ ಕಾಂಗ್ರೆಸ್ ಗೆಲ್ಸುವಂತ ಕೆಲಸ ಮಾಡಬೇಕು ಅಂತ ಹಿಂದೆ ಹೇಳಿಕೆ ಕೊಟ್ಟಿದ್ರು. Thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.